ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತಿದ್ದು, ವಿಪಕ್ಷ ಬಿಜೆಪಿಗಿಂತ ಹೆಚ್ಚಾಗಿ ಆ ಪಕ್ಷದಿಂದ ಉಚ್ಚಾಟನೆಗೊಂಡ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರೆ ಹೆಚ್ಚಾಗಿ ಆರ್ಭಟಿಸುತ್ತಿದ್ದಾರೆ. ಉತ್ತರ ಕರ್ನಾಟಕ ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ. ಅದರ ಜೊತೆ ಈಗ ಶಾಸಕ laxman savadi ಕೂಡ ಧ್ವನಿಗೂಡಿಸಿದ್ದಾರೆ. ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕ ಭಾಗದ ಚರ್ಚೆ ವೇಳೆ ಸಕ್ಕರೆ ಕಾರ್ಖಾನೆಗಳ ವಿಷಯವಾಗಿ ಯತ್ನಾಳ್ ಮಾತನಾಡಿದ ನಂತರ ಈ ವಿಷಯದ ಕುರಿತು ಮಾತನಾಡಿದ ಸವದಿ, ಈ ಹಿಂದೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಎಥೆನಾಲ್ ಉತ್ಪಾದನೆಗೆ ಆದ್ಯತೆ ನೀಡಿದ್ವು. ಆದರೆ ಎಥೆನಾಲ್ ಖರೀದಿಯ ಪ್ರಮಾಣವನ್ನು ಕೇಂದ್ರ ಸರ್ಕಾರ ಶೇಕಡ ಮೂವತ್ತಕ್ಕೆ ಸೀಮಿತಗೊಳಿಸಿದೆ. ಆದರೆ ಗುಜರಾತ್ನಿಂದ ಶೇಕಡ ನೂರರಷ್ಟು, ಮಹಾರಾಷ್ಟ್ರದಿಂದ ಶೇಕಡ ಅರವತ್ತರಷ್ಟು ಎಥೆನಾಲ್ ಖರೀದಿಗೆ ಅವಕಾಶ ನೀಡಿ ನಮ್ಮ ರಾಜ್ಯದ ಎಥೆನಾಲ್ಗೆ ಶೇಕಡ ಮೂವತ್ತರಷ್ಟು ಸೀಮಿತಗೊಳಿಸುವುದು ಎಷ್ಟು ಸರಿ? ಇದರಿಂದಾಗಿಯೇ ಗೋವಿನ ಜೋಳ ಬೆಲೆ ಕುಸಿತಕ್ಕೆ ಕಾರಣ ಎಂದು ಬಿಜೆಪಿ ಸದಸ್ಯರಿಗೆ ಮೋದಿ ಸರ್ಕಾರದ ನಡೆ ಬಗ್ಗೆ ಬಿಸಿ ಮುಟ್ಟಿಸಿದ್ರು.
ಎರಡು ಸಾವಿರದ ನಾಲ್ಕುನೂರು ತಗೊಂಡು ಒಂದು ಲೀಟರ್ ನಾವು ಎಥನಾಲ್ ತಯಾರು ಮಾಡಬೇಕಾದ್ರೆ ಎಪ್ಪತ್ಮೂರು ರೂಪಾಯಿ ಆಗ್ತದೆ. ಇನ್ನು ಎರಡು ರೂಪಾಯಿ ಯಾರು ಕೊಡ್ತಾರೆ? ಈ ಲಾಸು ಇವತ್ತು ಅಧ್ಯಕ್ಷರು ನಿಮ್ಗೆ ಹೇಳ್ತೀನಿ, ಒಂದು ಅಂಕಿ ಸಂಖ್ಯೆ ಹೇಳಿ ನಾನು ಮುಗಿಸ್ತೀನಿ. ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದವ್ರಿಗೆ ಒಂದು ಟನ್ ಕ್ರಷಿಂಗ್ ಈಗಿನ ರೇಟ್ ಏನು ನೀವು ಫಿಕ್ಸ್ ಮಾಡಿರಲ್ಲ, ಅದನ್ನು ಕೊಟ್ಟರೆ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಲಾಸ್ ಆಗ್ತದೆ ಅಧ್ಯಕ್ಷ. ಐದು ಲಕ್ಷ ಟನ್ನು ಎಂಟು ಒಂಬತ್ನೂರು ಹಿಡೀರಿ, ಒಂಬತ್ನೂರು ನಲ್ವತ್ತೈದು ಎಟ್ರಿ ನಲ್ವತ್ತೈದು ಕೋಟಿ ಆಗ್ತದಿಲ್ರಿ ಗುಡ್ಗುಂಟೆವ್ರ. ಹಾಂ ಅಧ್ಯಕ್ಷರೇ, ಇದು ರಿಕವರಿ ಹತ್ತು ಪಾಯಿಂಟ್ ಸೆವೆನ್ ಫೈವ್ ಇದ್ದರೆ ಏಳ್ನೂರ ನಲವತ್ತೈದು ರೂಪಾಯಿ ಲಾಸ್ ಇದು ಅಧ್ಯಕ್ಷರೇ, ಬಡ್ಡಿ ತುಂಬುದಾಗುದಿಲ್ಲ. ಇನ್ನು ಇನ್ನು ಮುಂದೆ ನೀವು ನಾವು ಎಲ್ಲಿದ್ದು ತಂದು ಅದಕ್ಕೆ ಹಾಕೋದು? ಯಾರೂ ಸಾಲ ಕೊಡುವುದಿಲ್ಲ ಅಧ್ಯಕ್ಷರೇ. ಇವತ್ತು ಸಕ್ಕರೆ ಕಾರ್ಖಾನೆ ಅಂದ್ರೆ ಯಾರೂ ಸಾಲ ಕೊಡುವುದಿಲ್ಲ. ಈ ರಾಜ್ಯದಾಗ ಏನಾರೇ ರೈತರ ಪರವಾಗಿ ಸಕ್ಕರೆ ಕಾರ್ಖಾನೆ ಒಳಗಾಗಿದ್ದು ಅದು ಸಹಕಾರಿ ಕ್ಷೇತ್ರದಿಂದ ಅಂತ ನಾ ಭಾಳ ಹೆಮ್ಮೆಯಿಂದ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ಸಹಕಾರಿ ಕ್ಷೇತ್ರ ಇರದೇ ಇದ್ರೆ ಸಕ್ಕರೆ ಕಾರ್ಖಾನೆಗಳೇ ಆಗ್ತಿರ್ಲಿಲ್ಲ ಅಧ್ಯಕ್ಷರೇ. ಇವತ್ತು ರೈತರು ಪಾಪ ಅವ್ರಿಗೆ ಮುಗ್ಧದಾರೆ, ಅವ್ರಿಗೆ ತಲೆ ಕೆಡಿಸ್ತಾರೆ. ನನಗೂ ಹೋದ್ರು, ಏ ಬರ್ರಿ ನೀವು ಎಲ್ಲಿ ಅದು ಯಾವ್ದು ಗುರ್ಲಾಪುರ ಕ್ರಾಸಿಗೆ ಬರ್ರಿ ಅಂತ. ನಾ ಬಂದು ಏನು ಬೋಗಸ್ ಭಾಷಣ ಮಾಡಲ್ಲ ಅಲ್ಲಿ? ಏನು ಹೇಳಿ, ನಾನೇ ನಾನೇ ಒಬ್ಬ ಸಕ್ಕರೆ ಕಾರ್ಖಾನೆ ಒಬ್ಬ ಅಧ್ಯಕ್ಷ.
ಆಯ್ತು ಯತ್ನಾಳ್ ಅವರೇ, ಓಕೆ,
ಇವರು ಮೀಡಿಯಾದವ್ರು ಹೆಂಗೆ ಹೊಡಿತಾರೆ ಗುರ್ತತೇನೆ ಅಧ್ಯಕ್ಷ? ಸಕ್ಕರೆ ಕಾರ್ಖಾನೆ ಮಾಲೀಕರ, ನಾವು ಮಾಲೀಕರಲ್ಲ ಅಧ್ಯಕ್ಷರೇ, ನಾವು ಸಹಕಾರಿ ಅಧ್ಯಕ್ಷರಟ್ಟೆ.
ಆಯ್ತು.
ಇವತ್ತು ನಾ ಇರ್ತೀನಿ, ನಾಳೆ ಮತ್ತೊಬ್ಬ ಇರ್ತಾನೆ. ಅದಕ್ಕೆ ಸಿದ್ದರಾಮಯ್ಯನವರು ಇಷ್ಟೊಂದು ನಿರ್ಲಕ್ಷ್ಯ ಸಕ್ಕರೆ ಕಾರ್ಖಾನೆಗಳ ಬಗ್ಗೆ ಭಯಂಕರ ಹಗುರವಾಗಿ ತಿಳ್ಕೊಂಡಾರಲ್ಲ. ಮುಂದಿನ ವರ್ಷ ನಮ್ಮ ರಾಜು ಕಾಗೆಯವ್ರು ಏನು ಹೇಳ್ದಾರಲ್ಲ, ಜೂನ್ದಾಗ ನೀವು ಸಭೆ ಕರೀರಿ, ರೇಟ್ ಫಿಕ್ಸ್ ಮಾಡಿರಿ. ಕೆಲವೊಂದು ಮಂದಿಗೆ ಏನಾಗ್ಬಿಟ್ಟದ, ಸ್ಟ್ರೈಕ್ ಮಾಡೋದು. ಯಾವಾಗ ಸ್ಟ್ರೈಕ್ ಮಾಡ್ತಾರೆ ಗೊತ್ತೈತೇನ ಅಧ್ಯಕ್ಷರೇ? ನಾವು ಈ ಗ್ಯಾಂಗ್ಗಳನ್ನ ತರ್ತೀವಿ ರೀ ಮಹಾರಾಷ್ಟ್ರದಿಂದ. ಒಂದೊಂದು ಕಾರ್ಖಾನೆಯವ್ರು ಎಷ್ಟು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ನಮ್ಮ ಎಸ್ ಆರ್ ಪಾಟೀಲ್ ಎತ್ತ ಕಾಂಗ್ರೆಸ್ನ ಒಬ್ರು ಸಕ್ಕರೆ ಕಾರ್ಖಾನೆ ಮಾಡ್ಯಾರ.
ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ರೂಪಾಯಿ ಮಹಾರಾಷ್ಟ್ರದಲ್ಲಿ ಅಡ್ವಾನ್ಸ್ ಕೊಡ್ತೀವಿ ಅಧ್ಯಕ್ಷ. ಅದರಾಗ ಪ್ರತಿ ವರ್ಷ ಒಂದು ಸಕ್ಕರೆ ಕಾರ್ಖಾನೆ ಎಂಟರಿಂದ ಹತ್ತು ಕೋಟಿ ರೂಪಾಯಿ
ಓಕೆ,
ಅಲ್ಲಿ ಇರುವುದೇ ಇಲ್ಲ ಅಧ್ಯಕ್ಷರವರು. ಅವರು ಅವ್ರು ಏನು ಮಾಡೋಕ್ಕಾಗೋದು, ಅವ್ರ ಪತ್ರೆ ಜಂಗತಿ ಪತ್ರೆ ಇರ್ತದೆ, ಜಳಗಾವ ಜಾಲ್ನಾ.
ಆಯ್ತು.
ಇದು ಯಾಕೆ ಹೇಳ್ತೀನಿ ಅದು ಅಧ್ಯಕ್ಷರೇ, ಇದನ್ನ ಯಾರೂ ಮಾತಾಡೋದಿಲ್ಲ, ಎಲ್ಲರೂ ರೈತರ ಪರವಾಗಿ ಮಾತಾಡ್ತಾರೆ. ರೈತ ಯಾವಾಗ ಉಳಿತಾನ? ಕಾರ್ಖಾನೆ ಉಳಿದ್ರೆ ಉಳಿತಾನ.
ಓಕೆ ಯತ್ನಾಳ್,
ರೈತನ ನೀವು ಮುಣಗಿಸ್ಲಾಕ ಈ ರೀತಿ ಸಿದ್ದರಾಮಯ್ಯನವರು ನೀವು ಕೇಂದ್ರ ಮ್ಯಾಗ ಹಾಕುದು, ಕೇಂದ್ರದವ್ರು ರಾಜ್ಯದ ಮ್ಯಾಗ ಹಾಕುದು, ಇದು ನಮಗೆ ಬೇಕಾಗಿಲ್ಲ. ವಾಸ್ತವಿಕತೆ ಕೇಂದ್ರದ ಜವಾಬ್ದಾರಿ ಇದೆ.
ಸರಿ.
ಇವತ್ತು ನೀವು ಎಪ್ಪತ್ತೊಂದು ರೂಪಾಯಿ ಮೆಕ್ಕೆಜೋಳ ಪ್ರತಿ ಲೀಟ್ರಿಗೆ ಇಥನಾಲ್ ಕೊಡ್ತಿರಲ್ಲ, ಅದನ್ನು ಎಪ್ಪತ್ತೈದು ಮಾಡಿ. ಅರವತ್ತೈದು ರೂಪಾಯಿ ಇವತ್ತೇನು ನಮ್ಮ ಕಬ್ಬಿನ ಮೇಲಿನ ಇಥನಾಲ್ ಕೊಡ್ತಿರಲ್ಲ, ಅದನ್ನು ಎಪ್ಪತ್ತು ಪ ಎಪ್ಪತ್ತು ರೂಪಾಯಿ ಮಾಡಿರಿ. ಅಕ್ಕಿ ನೋಡ್ರಿ ಅಧ್ಯಕ್ಷರೇ, ನಿಮ್ಗೆ ಇಷ್ಟು ಕೆಟ್ಟ ಅನ್ನಿಸ್ತದ. ಒಂದು ಕಡೆ ಬಡವರಿಗೆ ಅಕ್ಕಿಲ್ಲ ಅಂತ ನಾವು ಹೇಳ್ತೀವಿ. ಈಗ ನನಗೆ ಲಕ್ಷ್ಮಣನವ್ರು ಒಂದು ಸಾವಿರ ಟನ್ನು
ಬಸನಗೌಡ್ರ ಬಸನಗೌಡ ಮಾನ್ಯ ಅಧ್ಯಕ್ಷರೇ, ಬಸನಗೌಡ ಪಾಟೀಲರು ಎರಡು ವಿಷಯ ತಗೊಂಡು ಮಾತಾಡ್ತಾ ಇದ್ದಾರೆ. ಒಂದು ಸಕ್ಕರೆ ಕಾರ್ಖಾನೆ, ಇನ್ನೊಂದು ಇಥನಾಲ್ ಬಗ್ಗೆ. ಇಥನಾಲ್ಗೆ ಎಪ್ಪತ್ತೈದು ರೂಪಾಯಿ ಕೊಡಬೇಕು ಅಂತ ಕೇಳ್ತಾ ಇದ್ದೀರಿ. ಆಯಿತು, ಎಪ್ಪತ್ತೈದು ರೂಪಾಯಿ ಕೊಡ್ತಾರಂತ ಇಟ್ಕೊಡ್ರಿ. ಏನು ಮಾಡ್ತೀರಿ ನೀವು ಪ್ರೊಡಕ್ಷನ್ ಮಾಡಿ?
ಹೇಳ್ರಿ, ಅದನ್ನು ನೀವು ಹೇಳ್ರಲ್ಲ, ನೀವು ಆಡಳಿತ ಪಕ್ಷದವ್ರು ಸಂಖ್ಯೆ ಅಂಕಿ ಸಂಖ್ಯೆ ಹೇಳ್ರಿ, ನನಗೆ ಎಷ್ಟೈತಿ ನಾನು ತೊದಲು ನೋಡಿ ಹೇಳೀನಿ.
ಅಧ್ಯಕ್ಷರೇ, ಈಗ ಇಡೀ ರಾಜ್ಯದಲ್ಲಿ ಗೋವಿನ ಜೋಳ ರೇಟ್ ಬಿತ್ತು ಅಧ್ಯಕ್ಷರು. ನಾಲ್ಕರಿಂದ ಐದು ವರ್ಷ ತನಕ ಇವತ್ತು ಗೋವಿನ ಜೋಳದ ರೇಟು ಇಪ್ಪತ್ನಾಲ್ಕು ನೂರು ರೂಪಾಯಿ ಫಿಕ್ಸ್ ಇತ್ತು. ಈ ವರ್ಷ ಗೋವಿನ ಜೋಳದ ರೇಟ್ ಯಾಕೆ ಬಿತ್ತು? ನಾವು ವಿರೋಧ ಪಕ್ಷದ ನಾಯಕರು ಮಾತಾಡೋ ಮುಂದೆ ಏನೋ ಮಾತಾಡೋದು ಬೆಳಕು ಚೆಲ್ತಾರಂತ ನಾನು ಗಮನ ಹರಿಸಿದೆ. ಪಕ್ಕಕ್ಕಿದ್ದ ಉಪನಾಯಕರ ಏನಾರು ಬೆಳಕ ಚೆಲ್ತಾರಂದ್ರೆ ಅವರು ಯಾಕೋ ಬಂದ್ ಮಾಡ್ಕೊಂಡು ಕುಂತರು. ಅಧ್ಯಕ್ಷರೇ, ಇಡೀ ದೇಶದೊಳಗ ಇಥನಾಲ್ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು ಒಂದು ಹೊಸ ಇಂಡಸ್ಟ್ರಿ ಬಂದಿದೆ. ಅದರಿಂದ ಕಬ್ಬು ಬೆಳೆಗಾರರಿಗೆ ಲಾಭ ಆಗಿದೆ, ಕಾರ್ಖಾನೆ ಅವರಿಗೆ ಲಾಭ ಆಗಿದೆ, ಗೋವಿನ ಜೋಳ ಬೆಳೀತಕ್ಕಂಥವ್ರಿಗೆ ಲಾಭ ಆಗಿದೆ ಮತ್ತು ಭತ್ತ ಬೆಳೀತಕ್ಕಂಥವ್ರಿಗೆ ಲಾಭ ಆಗಿದೆ. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಾವೇನು ಇಥನಾಲನ್ನು ಪ್ರೊಡಕ್ಷನ್ ಮಾಡ್ತೀವಿ, ನಮ್ಮ ರಾಜ್ಯದಿಂದ ಎಷ್ಟು ತಗೊಳ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ಎಷ್ಟು ತಗೊಳ್ತಾ ಇದ್ದಾರೆ, ಗುಜರಾತದಿಂದ ಎಷ್ಟು ತಗೋತಾರೆ ಅಂತಕ್ಕಂಥದ್ದು ಸ್ವಲ್ಪ ಅವಲೋಕನ ಮಾಡ್ಬೇಕಲ್ಲ. ಗುಜರಾತದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ, ಮಹಾರಾಷ್ಟ್ರದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ಸಿಕ್ಸ್ಟಿ ಪರ್ಸೆಂಟ್ ತಗೋತಾರೆ, ಕರ್ನಾಟಕದಲ್ಲಿ ಪ್ರೊಡಕ್ಷನ್ ಆಗಿರ್ತಕ್ಕಂಥದ್ದು ತರ್ಟಿ ಪರ್ಸೆಂಟ್ ತಗೋತಾರೆ.
ಗೋವಿನ ಜೋಳದ ರೇಟ್ ಯಾಕೆ ಬಿತ್ತು ಅಂದ್ರೆ, ನಾನು ಒಂದು ಕೋಟಿ ಲೀಟರ್ನ ಉತ್ಪಾದನೆ ಮಾಡ್ತಕ್ಕಂಥವನು ನಾನೇನ್ ಮಾಡ್ತಾ ಇದ್ದೇನೆ ಅಂದ್ರೆ ಅದನ್ನು ಮೂವತ್ತು ಲಕ್ಷಕ್ಕೆ ನಾವು ರಿಸ್ಟ್ರಿಕ್ಟ್ ಮಾಡಬೇಕಾಗಿದೆ. ಹೆಚ್ಚಿನ ಗೋವಿನ ಜೋಳ ತಗೊಳ್ಳೋದು ಖರೀದಿ ಮಾಡ್ಲಿಕ್ಕೆ ಆಗಲ್ಲ. ಅದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೋವಿನ ಜೋಳ ಇವತ್ತು ಬೆಳೆದಿದೆ. ಅದರ ಜೊತೆಗೆ ಏನು ಗ್ರೇನ್ ಬೇಸ್ ಇಂಡಸ್ಟ್ರಿಗಳದಾವ, ಇಥನಾಲ್ ಫ್ಯಾಕ್ಟ್ರಿಗಳು, ಅವ್ರಿಗೆಲ್ಲರಿಗೆ ಥರ್ಟಿ ಪರ್ಸೆಂಟ್ ಕೊಟ್ಟಿರೋದ್ರಿಂದ ಅವರು ಖರೀದಿ ಕೇಂದ್ರನ ಬಂದ್ ಮಾಡಿದ್ರಿಂದ ರೈತರ ಹತ್ರ ಬಫರ್ ಸ್ಟಾಕ್ ಉಳಿದ್ರಿಂದ ಮಾರ್ಕೆಟ್ರಲ್ಲಿ ರೇಟ್ ಬಿದ್ದಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಆ ಕಡೆ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೂ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಬಯಸ್ತೀನಿ.
ಓಕೆ,
ಅಧ್ಯಕ್ಷರೇ,
ಆಯ್ತು.
ಪರಿಸ್ಥಿತಿ ಇಲ್ಲ ಅಧ್ಯಕ್ಷ, ದಯವಿಟ್ಟು ಒಂದೊಂದು ಎರಡು ಮೂರು ಮಿನಿಟ್. ಪರಿಸ್ಥಿತಿ ಕಾರ್ಖಾನೆಗಳು ಭಾಳ ಈ ಅವ್ರು ಹೇಳಿದ್ರಲ್ಲ ಗ್ರೇನ್ ಬೇಸ್ಡು, ನೀವು ರೈತರಿಗೆ ಒಳ್ಳೆ ಬೆಲೆ ಕೊಡ್ಬೇಕಂದ್ರೆ ಈಗ ನಾ ಹನ್ನೆರಡು ಕೋಟಿ ಲೀಟ್ರು ಒಂದು ವರ್ಷದಲ್ಲಿ ನಾನು ಇಥನಾಲ್ ನಾ ತಯಾರು ಮಾಡ್ತೀನಿ. ಯಾಕಂದರೆ ಪ್ರತಿ ದಿವಸ ನನ್ನ ಸಕ್ಕರೆ ಕಾರ್ಖಾನೆಯಲ್ಲಿ ನಾಲ್ಕೂವರೆ ಲಕ್ಷ ಲೀಟ್ರ್ ಇಥನಾಲ್ ತಯಾರಾಗ್ತದೆ. ನಾನು ಅಲ್ಲಿ ಸಕ್ಕರೆ ಇಲ್ಲ ಅಧ್ಯಕ್ಷರೇ, ಸಕ್ಕರೆ ಬೇಕಾದ್ರೆ ಮತ್ತೆ ಕಿರಾಣಿ ಅಂಗಡಿಗೆ ಹೋಗ್ಬೇಕು ನಾ. ಈಗ ನಂದು ಹನ್ನೆರಡು ಕೋಟಿ ಒಳಗೆ ನೀವು ಬರೀ ಮೂರು ಕೋಟಿ ತೊಗೊಂಡ್ರೆ ನಾ ಉಳ್ಕಿದ್ದು ಏನು ಮಾಡಬೇಕು? ಅವಾಗ ನಾನು ಪರ್ಚೇಸ್ ಮಾಡೋದಿಲ್ಲ, ನಾ ಮಾರ್ಕೆಟಿಗೆ ಬರೋದಿಲ್ಲ, ರಿಸ್ಟ್ರಿಕ್ಟ್ ಆಗಿಬಿಡ್ತೀನಿ. ನಾನು ಮೂರು ಲಕ್ಷಕ್ಕೆ ಮೂರು ಲಕ್ಷ ಟನ್ನಕ್ಕೆ ಎಷ್ಟು ಕಬ್ಬು ಬೇಕು ಮೆಕ್ಕೆಜೋಳ ತೊಗೊಂಡು ಕೂತ್ಬಿಡ್ತೀನಿ.
ಓಕೆ
ನೀವು ಇಪ್ಪತ್ನಾಲ್ಕು ನೂರು ಮಾಡಿದ್ರು ಎಲ್ಲಿ ಕೊಡೋರು? ನೀವು ಸರ್ಕಾರ ಎಕ್ಸೈಸ್ ಡಿ ಸಿ ಕಡೆಯಿಂದ ದಬಾವ್ ಹಾಕ್ತೀರಿ, ಏ ತಗೋಬೇಕು ಅಂತೇಳಿ. ಕೃಷಿ ಆಧಾರಿತವಾದಂಥ ಕಾರ್ಖಾನೆಗಳ ಮೇಲೆ ಇವ್ರು ದಬ್ಬಾಳಿಕೆ ಮಾಡ್ತಾರೆ. ಸಿಮೆಂಟ್ ಕಾರ್ಖಾನೆಗಳ ಮ್ಯಾಗೆ ದಬ್ಬಾಳಿಕೆ ಮಾಡ್ತೀರಾ? ಕೆಮಿಕಲ್ ಫ್ಯಾಕ್ಟ್ರಿಗಳ ಮ್ಯಾಗೆ ದಬ್ಬಾಳಿಕೆ ಮಾಡ್ತೀರಾ? ಬೇಕಾದಷ್ಟು ಪರಿಸರ ಹಾಳ ಸತ್ಯಾನಾಶ ಆಗಿರ್ತದೆ. ಆದರೆ ಇವ್ರು ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ಭಾಳ ಗಂಭೀರ ಇದೆ.
ಓಕೆ
ನಾ ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೀನಿ, ಇದನ್ನು ಒಂದು ತಂಡ ನೇಮಿಸ್ರಿ, ಒಂದು ಎಕ್ಸ್ಪರ್ಟ್ ತಂಡ. ಎಷ್ಟು ವಾಸ್ತವಿಕವಾಗಿ ನಮಗೇನು ಒಂದು ರೂಪಾಯಿ ಅದರಿಂದ ಲಾಭ ಬೇಕಾಗಿಲ್ಲ, ನಾವು ಮಾಡಿದ್ದೇ ರೈತರ ಸಲುವಾಗಿ. ನಾವು ಒಂದು ರೂಪಾಯಿನೂ ಸಹ ಬೇಡ, ಅದರಿಂದ ತಿಂದು ನಾವು ಬದುಕುವಂಥದ್ದು ಕಾರ್ಖಾನೆ ಮಾಲೀಕರಿಗೆ ಬೇಕಾಗಿಲ್ಲ. ನಮಗೆ ಎಷ್ಟು ನಮ್ಮ ಕಾರ್ಖಾನೆ ಸೇಫ್ ಆಗ್ತದೆ, ಎಷ್ಟು ಹಣ ರೈತರಿಗೆ ಕೊಡ್ಲಿಕ್ಕೆ ಆಗದೇ ಇದ್ದರೆ ಉಳ್ಕಿದ್ ನೀವು ರೈತರಿಗೆ ಬೆಂಬಲವಾಗಿ ಅವ್ರಿಗೆ ಸ ಡೈರೆಕ್ಟ್ ಅವ್ರ ಅಕೌಂಟಿಗೆ ಹಾಕ್ರಿ. ನೀವು ನೀವು ಮಾಡಿದಂಥ ನೀವು ಟೆನ್ಷನ್ ಮಾಡಿಕೊಂಡು ನಿಮಗೆ ಬಾಯಿಗೆ ಬಂದಾರ ಬೈದಾರ, ಅಲ್ಲಿ ಏನಾಗ್ಬಿಡ್ತದೆ ಅಧ್ಯಕ್ಷರ, ಕೂಡಿದವರು ಒಬ್ಬ ಮಂತ್ರಿಗಳು ಬಂದಾರ ಅಂದ್ರೆ ಗೌರವ ಕೊಡುವಂಥದ್ದು ಗುರ್ತಿರೋದಿಲ್ಲ, ಯಾವ್ಯಾವ ಕೂಡಿಬಿಟ್ಟಿರ್ತಾರ. ಈಗ ಏನಾಗ್ಬಿಟ್ಟದಂದ್ರೆ ನಾವು ಕಳ್ಳರಾಗ್ಬಿಟ್ಟಿವಿ, ನಾವೊಬ್ರು ದರೋಡೆಕೋರಾಗಿವಿ.
ಆಯ್ತು ಯತ್ನಾಳ್.
ಈ ಪುಕ್ಷಟಿ ಲೀಡರ್ಗಳು ಏನದಾರಲ್ಲ, ಹೋಗಿ ಪುಕ್ಷಟಿ ಭಾಷಣ ಮಾಡ್ಲಕ್ಕೆ ಯಾವ ಮಗನ ಪರ್ಮಿಷನ್, ಊರು ಹೊರಗೆ ಹೋಗಿ ನಿಂತು ಹೊಯ್ಕೊಳಕ್ಕೆ ಗೌಡಂದ ಅದಕ್ಕೆ ಪರ್ಮಿಷನ್ ಅಂತ ಹೊಡಿತಾರೆ.
ಓಕೆ
ಮೂರುವರೆ ಸಾವಿರ ತಕ್ಷಣ ಕೊಡದೇ ಇದ್ರೆ
ಯತ್ನಾಳ್ ಅವರ
ಎಲ್ಲಿ ಉಗ್ರ ಹೋರಾಟ ಮಾಡ್ತೀರಿ ಮಾಡ್ರಿ ನೀವು. ನಾ ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ತಕ್ಷಣ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಕರೀರಿ. ಕೆ ಜೆ ಜಾರ್ಜ್ ಅವ್ರು ಇರಬೇಕು, ನಮ್ಮ ಏನು ಸಕ್ಕರೆ ಮಂತ್ರಿ ಇರಬೇಕು, ಆಯಾ ಭಾಗದ ಜನಪ್ರತಿನಿಧಿಗಳನ್ನ ಕಾರ್ಖಾನೆ ಮಾಡ್ಯಾರ ಅವ್ರನ್ನೂ ಕರೀರಿ.
ಯತ್ನಾಳ್.
ಕರೆದು ಅಧ್ಯಕ್ಷರೇ, ಇದಕ್ಕೆ ನೀವು ಪರಿಹಾರ ಮಾಡದೇ ಇದ್ದರೆ ಸಕ್ಕರೆ ಕಾರ್ಖಾನೆ, ಒಂದು ಸಕ್ಕರೆ ಕಾರ್ಖಾನೆಗಳು ಕರ್ನಾಟಕ ಬಂದಾದರೆ ಲಕ್ಷಾಂತರ ಕೋಟಿ ವ್ಯವಹಾರ ಬಂದಾಗ್ತದೆ. ಒಂದು ಪಂಚರ್ ಅಂಗಡಿ, ಕಿರಾಣಿ ಅಂಗಡಿ, ಬಂಗಾರ ಅಂಗಡಿ, ರೈತ ಅರ್ಬಿ ಅಂಗಡಿ
ಓಕೆ, ಆಯ್ತು, ಹೇಳಿದ್ರಲ್ಲ, ಎಲ್ಲ ಎಲ್ಲ ಹೇಳಿದ್ರಿ.
ಮಾನ್ಯ ಅಧ್ಯಕ್ಷರು ನಾವು
ಎಲ್ಲರೂ ಅದ್ರ ಮ್ಯಾಗ ಡಿಪೆಂಡ್ ಅದಾರ ಅಧ್ಯಕ್ಷರೇ. ನಾ ಕೈ ಮುಗಿದು ಮುಖ್ಯಮಂತ್ರಿ ಅವ್ರಿಗೆ ಕೇಳ್ತೀನಿ, ನೀವು ಬರೇ ನೀವು ಬರೇ ಓ
ಅಲ್ಲ ಯತ್ನಾಳ್ ಅವರೇ, ಅದಕ್ಕೆ ಪರಿಹಾರ ಏನ್ ಹೇಳ್ರಿ?
ಶಿವಲಿಂಗ ಅವ್ರೆ,
ಸುಮ್ಕೊಡ್ರಿ ಪರಿಹಾರ ಹೇಳಿ ಸಿಲಿಂಗ್ ನಿಮ್ಗೇನೈತಿ?
ಪರಿಹಾರ ಹೇಳಿ. ಪರಿಹಾರ ಹೇಳಿದ್ರೆ ಬರೀ ತಗೊಳಕ ಈಗ ಅವ್ರು ತಗೊಳಕ್
ಶಿವಲಿಂಗ ಅವ್ರೆ, ನೀವ್ಯಾಕೆ?
ಈಗ ಇವ್ರೇನ್ರಿ
ಆಗ್ತಿಲ್ಲ.
ಶಿವಲಿಂಗ ಅವ್ರೆ,
ಅಲ್ಲ, ಪರಿಹಾರ ಹೇಳ್ರಿ ಹಿಂದೆ.
ಎಲ್ಲಮ್ಮನ ಗುಡ್ಡದಾಗ ಮುಲ್ಲಂದ ಏನ್ ಕೆಲಸ?
ಅಲ್ಲ
ಶಿವಲಿಂಗ ಅವ್ರೆ,
ಈ ಅಧ್ಯಕ್ಷ, ಈ ಎಲ್ಲಮ್ಮನ ಗುಡ್ಡದಾಗ ಈ ಮುಲ್ಲಂದ ಏನ್ ಕೆಲಸ?
ಗೌಡ್ರ, ಅದಕ್ಕೆ
ಸುಮ್ ಸುಮ್ಮನೆ ಭಯ ಆಗ್ತಾರೆ. ಅದಕ್ಕೆ ನಾ ಆಗ್ರಹ ಮಾಡ್ತೀನಿ, ಮುಖ್ಯಮಂತ್ರಿಗಳು ತಕ್ಷಣ ಸಭೆ ಕರೀರಿ, ಸೂಕ್ತ ಪರಿಹಾರ ಕೊಡ್ರಿ. ನೀವು ಎಷ್ಟು ಪರಿಹಾರ ಕೊಡ್ತೀರಿ ಅದನ್ನ ನಾವು ರೈತರಿಗೆ ನೀವು ಮೂರುವರೆ ಸಾವಿರ ಕೊಡ್ಬೇಕತ್ತಿರಲ್ಲ, ನಾವು ಕೊಡ್ಲಿಕ್ಕೆ ತಯಾರಿದೀವಿ. ನಮ್ಮದು ಏನಾದ ಉಪ ಉತ್ಪನ್ನಗಳನ್ನ ಕೇಂದ್ರ ಸರ್ಕಾರಕ್ಕೂ ನಮ್ಮ ನೀವು ಕರ್ಕೊಂಡು ಹೋಗ್ರಿ, ಪ್ರಧಾನಮಂತ್ರಿಗಳ ಬಳಿ ನಮ್ಮನ್ನು ಕರ್ಕೊಂಡು ಹೋಗ್ರಿ.
ಓಕೆ
ನಾವು ಪ್ರಧಾನಮಂತ್ರಿಗಳ ಒತ್ತಾಯ ಮಾಡ್ತೀವಿ. ಪ್ರಧಾನಮಂತ್ರಿಗಳ ನಿರ್ಣಯ ಮಾಡಿದ್ರಿಂದಲೇ ಈ ದೇಶದಾಗ ಸುಮಾರು ಒಂದು ವರ್ಷಕ್ಕೆ ಒಂದು ಲಕ್ಷ ಕೋಟಿ ಡಾಲರ್ ಫಾರಿನ್ ಎಕ್ಸ್ಚೇಂಜ್ ಉಳಿದಲಿಕ್ಕೆ ಕಾರಣ ನರೇಂದ್ರ ಮೋದಿಯವರು ಅನ್ನೋಂಥ ಮಾತನ್ನು ಹೇಳಿ ನಾನು ಅಭಿನಂದನೆಯನ್ನ ನಮ್ಮ ನಿತಿನ್ ಗಡ್ಕರಿ ಸಲ್ಲಿಸಿ, ಯಾರೇ ರಾಜಕಾರಣ ಮಾಡಲಿ, ಯಾರೇ ನನ್ನ ವಿರುದ್ಧ ಮ್ಯಾಗ ಕೇಂದ್ರ ಹೈಕಮಾಂಡ್ ಕೇಳಿ, I don't care.
ಓಕೆ, ಆಯ್ತು,
ನಾನು ರೈತರ ಪರವಾಗಿರ್ತೀನಿ, ಕಾರ್ಖಾನೆಗಳ ಪರವಾಗಿರ್ತೀನಿ, ಉತ್ತರ ಕರ್ನಾಟಕ ಪರವಾಗಿರ್ತೀನಿ, ಸಮಗ್ರ ಕರ್ನಾಟಕದ ಪರವಾಗಿರ್ತೀನಿ.
ಓಕೆ. ಕರ್ನಾಟಕ ಥರ್ಡ್ ಪ್ಲೇಸ್ ಹೊರಟೋಯ್ತಲ್ಲ ಸರ್.
ಕರ್ನಾಟಕ ಒಂದೇ ಇರಬೇಕು, ನಾವೆಲ್ಲ ಸಮಾನತೆಯಿಂದ ಅಭಿವೃದ್ಧಿ ಆಗ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಶ್ರೀನಿವಾಸ್ ಮಾನೆ, ರಾಜಕೀಯ
ತಾವು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಶ್ರೀನಿವಾಸ್ ಮಾನೆ.
ಅದಕ್ಕೆ ಚೇರ್ ಏನ್ ಕೊಟ್ರ ನಿಮ್ಗ?
ಅಧ್ಯಕ್ಷರೇ.
ಎಲ್ಲಿ ಫ್ಲೈಟ್ ಮಧ್ಯಾಹ್ನ ಮಾತಾಡ್ಲಿಲ್ಲ, ಕುತ್ಕೊಳ್ಳ ಕಡೆ ಎಲ್ಲಿ ಹೋಗಿದ್ರು ಇಲ್ಲೇ ಇರ್ತಾರೆ. ಸೋಮವಾರ ಸ್ಕೂಲ್ ಇದೆ,
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ
ನಾಳೆ ಇದೆ, ಸೋಮವಾರ ಇದೆ.
ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷ.